ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ವೃದ್ದ ದಂಪತಿಯ ಪಾಡು. ಭಾಗ 1. ಸದಾನಂದರವರು ಪತ್ನಿ ಜಾನಕಿಯೊಂದಿಗೆ ಊರಿನಲ್ಲಿ ತಮ್ಮ ಮನೆಯಲ್ಲಿ ಸಂತೋಷದಿಂದ ಜೀವಿಸುತ್ತಿದ್ದರು. ತಮ್ಮದೇ ತೋಟದಲ್ಲಿ ಕೃಷಿಯ ಕೆಲಸ ಮಾಡುತ್ತಾ, ಹಸುಗಳನ್ನು ಸಾಕುತ್ತಾ, ಡೈರಿಗೆ ಹಾಲು ನೀಡಿ ಬರುವ ಹಣದಲ್ಲಿ ಮತ್ತು ಕೃಷಿಯಿಂದ ಬಂದ ಹಣದಿಂದ ಅವರಿಗೆ ಸಂತೋಷದ ಜೀವನ ಕಳೆಯಲು ಸಾಧ್ಯವಾಗುತ್ತಿತ್ತು. ಈ ದಂಪತಿಗಳಿಗೆ ಇಬ್ಬರು ಗಂಡು ಮಕ್ಕಳು. ಹಿರಿಯವನು ಮಹೇಶ್ ಲಾಯರ್ ಕೆಲಸ ನಿರ್ವಹಿಸುತ್ತಿದ್ದನು. ಅವನ ಹೆಂಡತಿ ರಮ್ಯಾ ಖಾಸಗಿ ಶಾಲೆಯಲ್ಲಿ ಟೀಚರ್ ಆಗಿ ಕೆಲಸ ಮಾಡುತ್ತಿದ್ದಳು. ಹಾಗೆಯೇ ಕಿರಿಯ ಮಗ ಧೀರಜ್ ಇಂಜಿನಿಯರ್ ಆಗಿ ಕೆಲಸ ಮಾಡುತ್ತಿದ್ದನು. ಧೀರಜ್ನ ಹೆಂಡತಿ ಪಲ್ಲವಿಯು ಈಗ ತಾನೇ ಸಣ್ಣ ಮಗುವಿನೊಂದಿಗೆ ಬಾಣಂತನ ಮುಗಿಸಿ ಅವನ ಮನೆಗೆ ಬಂದಿದ್ದಳು. ಇಬ್ಬರು ಮಕ್ಕಳಿಗೂ ಹಳ್ಳಿಯಲ್ಲಿ ವಾಸಿಸುವುದಕ್ಕೆ ಕಷ್ಟವಾಗಿದ್ದರಿಂದ ಸಿಟಿ ಸೇರಿಕೊಂಡಿದ್ದರು. ಸದಾನಂದರವರು ಅಪರೂಪಕ್ಕೆ ಜಾನಕಿಯವರನ್ನು ಕರೆದುಕೊಂಡು ಮಕ್ಕಳ ಮನೆಗೆ ವಾಸಿಸಲು ಹೋಗಿ ಬರುತ್ತಿದ್ದರು. ಮಹೇಶನಿಗೆ ಇಬ್ಬರು ಹೆಣ್ಣು ಮಕ್ಕಳು. ಮಹೇಶನ ಹೆಣ್ಣು ಮಕ್ಕಳು ಶಾಲೆಗೆ ಹೋಗುತ್ತಿರುವ ಕಾರಣದಿಂದ ಇಬ್ಬರಿಗೂ ಸರಿಯಾದ ಸಮಯಕ್ಕೆ ಕೆಲಸಕ್ಕೆ ಹೋಗಲು ಕಷ್ಟವಾಗುತ್ತಿತ್ತು. ಆದ್ದರಿಂದ ಕೆಲಸಕ್ಕೆ ಒಬ್ಬಳೊಂದಿಗೆ ಮಾತನಾಡಿ ಮನೆಗೆ ಕರೆಸಿದ್ದರು. ಆ ಕೆಲಸದವಳು ತುಂಬ ಸೋಮಾರಿಯಾಗಿದ್ದಳು. ಇಬ್ಬರು ಆಫೀಸಿಗೆ ಹೋದ ನಂತರ ಮನೆಯ ಕೆಲಸ ಮುಗಿಸಿ ಕೆಲವೊಮ್ಮೆ ಅಡುಗೆ ಮನೆಯ ಸಾಮಗ್ರಿಗಳನ್ನು ಕದ್ದೊಯ್ಯುತ್ತಿದ್ದಳು. ಇದರ ಬಗ್ಗೆ ರಮ್ಯಾಳಿಗೆ ಸ್ವಲ್ಪ ಸಂಶಯ ಎನ್ನಿಸಿ ಪಕ್ಕದ ಮನೆಯವರೊಂದಿಗೆ ವಿಷಯ ಕೇಳುವಾಗ, ನಿಮ್ಮ ಮನೆಯ ಕೆಲಸದಾಕೆ ಕೆಲಸ ಮುಗಿಸಿ ಹೋಗುವಾಗ ಕೈಯಲ್ಲಿ ದೊಡ್ಡ ಬ್ಯಾಗಿನಲ್ಲಿ ಏನನ್ನೋ ಹಿಡಿದುಕೊಂಡು ಹೋಗುತ್ತಿದ್ದಾಳೆ ಎನ್ನುವರು. ಅವಳ ಸಂಶಯ ನಿಜವಾಗಿತ್ತು. ಮನೆಯಲ್ಲಿನ ಹಲವು ವಸ್ತುಗಳು ಕಾಣೆಯಾಗತೊಡಗಿತ್ತು. ಕೂಡಲೇ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟು ಕೆಲಸದಾಕೆಯನ್ನು ಸರಿಯಾಗಿ ಬೈದು ಕೆಲಸಕ್ಕೆ ಬರೋದೇ ಬೇಡ ಎಂದು ತೀರ್ಮಾನಿಸಿಬಿಟ್ಟರು. ಮಾರನೇ ದಿನ ಬೆಳಗ್ಗೆ ಮಹೇಶ್ ಜಾಗಿಂಗ್ ಅಂತ ಹೊರ ಹೋಗಿದ್ದ. ರಮ್ಯಾ ಹೀಗೆ ಬೆಳಗಿನ ತಿಂಡಿ, ಮಧ್ಯಾಹ್ನದ ಟಿಫಿನ್ ಎಲ್ಲವನ್ನು ಮಾಡಿಟ್ಟು ಇಬ್ಬರು ಮಕ್ಕಳನ್ನು ರೆಡಿ ಮಾಡಲು ಕಷ್ಟವಾಗುತ್ತಿತ್ತು. ಕೊನೆಗೆ ಮಹೇಶ್ ಬಂದ ನಂತರ ಅವನೊಂದಿಗೆ ತನಗೆ ಸಹಾಯ ಮಾಡಲು ತಿಳಿಸಿ ಬೇಗ ಬೇಗ ಕೆಲಸ ಮುಗಿಸಿ ಶಾಲೆಗೆ ಹೋಗುವಾಗ ರಮ್ಯಾ ದಿನವೂ ತಡವಾಗುತ್ತಿದ್ದಳು. ಶಾಲೆಯ HM ಸರಿಯಾಗಿ ಬೈದು ಕಳುಹಿಸುತ್ತಿದ್ದರು. ಸಂಜೆ ರಮ್ಯಾ ಮನೆಗೆ ಬಂದು ಮಹೇಶನೊಂದಿಗೆ, ನನಗಂತೂ ಎಲ್ಲವನ್ನು ಮ್ಯಾನೇಜ್ ಮಾಡಿಕೊಂಡು ಹೋಗಲು ಸಾಧ್ಯವಾಗೋದಿಲ್ಲ, ಆದ್ದರಿಂದ ಊರಿನಲ್ಲಿ ನಿಮ್ಮ ಅಪ್ಪ ಅಮ್ಮ ಸುಮ್ಮನೆ ಇರುತ್ತಾರಲ್ಲವಾ, ಅವರನ್ನು ಇಲ್ಲಿಗೆ ಕರೆಸಿಕೊಳ್ಳಿ, ಸ್ವಲ್ಪ ಸಮಯ ನಮಗಾದರೂ ಸಹಾಯವಾಗಬಹುದು ಎನ್ನುವಾಗ ಮಹೇಶ್ ಆಲೋಚಿಸುವನು. ಸರಿ, ಇದನ್ನೆಲ್ಲ ನನಗೆ ಅವರೊಂದಿಗೆ ಫೋನಿನಲ್ಲಿ ಮಾತನಾಡಲು ಸಾಧ್ಯವಾಗೋದಿಲ್ಲ. ಆದ್ದರಿಂದ ನಾನು ನಾಳೆ ಮನೆಗೆ ಹೋಗಿ ಒಂದು ದಿನ ಅಲ್ಲಿಯೇ ಇದ್ದು ಮಾತನಾಡಿ ಅವರನ್ನು ಒಪ್ಪಿಸಿ ಕರೆದುಕೊಂಡು ಬರುತ್ತೇನೆ. ಅಷ್ಟರವರೆಗೆ ಮನೆಯ ಕಡೆ ಜೋಪಾನ, ಸ್ವಲ್ಪ ಕಷ್ಟವಾದರೂ ಸಹಿಸಿಕೊ, ಅವರು ಬಂದ ನಂತರ ಎಲ್ಲವೂ ಸುಲಭವಾಗುತ್ತೆ ಎನ್ನುವಾಗ ರಮ್ಯಾ ಸರಿ ಎಂದು ಒಪ್ಪಿಕೊಳ್ಳುವಳು. ಮಹೇಶ್ ಮಾರನೇ ದಿನ ಕೆಲಸಕ್ಕೆ ರಜೆ ಹಾಕಿ ಊರ ಕಡೆಗೆ ಹೊರಡುವನು. ಮಹೇಶ್ ದಿಢೀರೆಂದು ಬಂದಿದ್ದನ್ನು ನೋಡಿ ತಂದೆ ತಾಯಿಗೆ ಸಂತೋಷವಾಗುತ್ತದೆ. ಇದೇನು ಮಹೇಶ್, ಹೆಂಡತಿ ಮಕ್ಕಳನ್ನು ಕರೆತರಬಹುದಿತ್ತಲ್ಲ ಎನ್ನುವಾಗ ರಮ್ಯಾ ಕೆಲಸಕ್ಕೆ ಹೋಗುತ್ತಿದ್ದಾಳೆ ಅಪ್ಪ, ಮತ್ತೆ ಮಕ್ಕಳಿಬ್ಬರಿಗೂ ಈಗ ಶಾಲೆಯಲ್ಲಿ ಪರೀಕ್ಷೆ ಇರೋದರಿಂದ ಬಂದಿಲ್ಲ ಎನ್ನುವನು. ನಂತರ ಜಾನಕಿಯವರು ಮಗನಿಗೆ ಬಿಸಿ ಬಿಸಿ ಅಡುಗೆ ಮಾಡಿ ಬಡಿಸುವರು. ಅಮ್ಮ, ನಿಮ್ಮ ಕೈ ರುಚಿ ತಿಂದು ಅದೆಷ್ಟು ದಿನಗಳು ಕಳೆದಿದೆ ಎನ್ನುತ್ತಾ ಬಾಯಿ ಚಪ್ಪರಿಸಿ ಊಟ ಮಾಡುವನು. ಅಷ್ಟರಲ್ಲಿ ಚಿದಾನಂದರವರು ತೋಟಕ್ಕೆ ಹೋಗಿ ಅಲ್ಲಿ ಬೆಳೆದಿದ್ದ ಹಣ್ಣುಗಳನ್ನು ತಂದುಕೊಡುವರು. ಮಧ್ಯಾಹ್ನ ಊಟ ಮುಗಿಸಿದ ನಂತರ ಮನೆಯ ವರಾಂಡದಲ್ಲಿ ಮಾತನಾಡುತ್ತಾ ಕುಳಿತಾಗ ಮಹೇಶ್ ತಂದೆಯೊಂದಿಗೆ ತನ್ನ ಕಷ್ಟ ತಿಳಿಸುವನು. ಅಪ್ಪ, ನಾವಿಬ್ಬರೂ ಕೆಲಸಕ್ಕೆ ಹೋಗುತ್ತಿರೋದರಿಂದ ಮನೆಯಲ್ಲಿ ತುಂಬ ತೊಂದರೆಯಾಗುತ್ತಿದೆ. ಆದ್ದರಿಂದ ನೀವಿಬ್ಬರೂ ಮನೆಯಲ್ಲಿ ಉಳಿದುಕೊಳ್ಳಲು ಬನ್ನಿ. ಏನಿಲ್ಲದಿದ್ದರೂ ಮಕ್ಕಳನ್ನು ಸ್ವಲ್ಪ ಶಾಲೆಗೆ ಟ್ಯೂಷನ್ಗೆ ಕಳುಹಿಸುವ ಸಮಯದಲ್ಲಿ ನಮಗೆ ಸ್ವಲ್ಪ ಸಹಾಯ ಮಾಡಿದರೆ ಸಾಕು ಅಷ್ಟೇ ಎನ್ನುವಾಗ, ಅಲ್ಲ ಕಣೋ ಮಹೇಶ್, ಇಲ್ಲಿ ನನ್ನ ತೋಟ ಹಸು ಅಂತ ಎಲ್ಲವೂ ಇದೆಯಲ್ಲ, ಅದನ್ನೆಲ್ಲ ದಿಢೀರಂತ ಹೇಗೆ ಬಿಟ್ಟು ಬರಲಿ ಎನ್ನುವಾಗ, ಚಿಕ್ಕಪ್ಪನಿಗೆ ಅದನ್ನೆಲ್ಲವನ್ನು ವಹಿಸಿ ಬಿಡಿ ಅಪ್ಪ, ನಿಮಗೆ ಅಲ್ಲಿಗೆ ಬಂದು ಪುನಃ ಈ ಕಡೆ ಬರುವುದಿಲ್ಲ ಎಂದಾದರೆ ಇದನ್ನೆಲ್ಲ ಮಾರಿ ಅಲ್ಲಿಯೇ ಜೀವಿಸಬಹುದು ಎನ್ನುವನು. ಸರಿ, ಯಾವುದಕ್ಕೂ ಜಾನಕಿಯೊಂದಿಗೆ ಮಾತು ಕೇಳುತ್ತೇನೆ. ಅಂದು ಸಂಜೆ ಕಿರಿಯ ಮಗ ಧೀರಜ್ ಕರೆ ಮಾಡಿ, ಅಪ್ಪ, ಇಲ್ಲಿ ಪಲ್ಲವಿ ಹಸಿ ಬಾಣಂತಿಯಾಗಿರೋದರಿಂದ ಅವಳಿಗೆ ಮಗುವನ್ನು ನೋಡಿಕೊಳ್ಳಲು ತೊಂದರೆ ಆಗುತ್ತಿದೆ. ಆದ್ದರಿಂದ ನೀವಿಬ್ಬರೂ ನಾಳೆ ಇಲ್ಲಿಗೆ ಹೊರಟು ಬನ್ನಿ ಎನ್ನುವನು. ಅರೆ, ಇದೊಳ್ಳೆ ಕತೆ ಆಯ್ತಲ್ಲ ಧೀರಜ್, ಈಗಾಗಲೇ ಮಹೇಶ್ ಇಲ್ಲಿಗೆ ಬಂದಿದ್ದಾನೆ, ಅವನು ನಮ್ಮನ್ನು ಮನೆಗೆ ಕರೆದೊಯ್ಯಲು ಬಂದಿದ್ದಾನೆ ಎನ್ನುವಾಗ, ಅವನಿಗೆ ಫೋನ್ ಕೊಡಲು ತಿಳಿಸುವನು. ನಂತರ ಮಾತನಾಡಿ, ನೋಡು ಅಣ್ಣ, ಪಲ್ಲವಿಗೆ ಸಣ್ಣ ಮಗುವನ್ನು ನೋಡಿಕೊಳ್ಳಲು ಕಷ್ಟವಾಗುತ್ತೆ. ಅಮ್ಮನಿಗೆ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಇರೋದರಿಂದ ಮಗುವಿನ ವಿಚಾರದಲ್ಲಿ ತೊಂದರೆ ಇಲ್ಲ. ಆದ್ದರಿಂದ ಅವರನ್ನು ನನ್ನ ಮನೆಗೆ ಕಳುಹಿಸಿಕೊಡು ಎನ್ನುವನು. ಅದು ಹೇಗೆ ಸಾಧ್ಯವಾಗುತ್ತೆ ಧೀರಜ್? ನನಗೂ ಮನೆಯಲ್ಲಿ ತೊಂದರೆ ಆಗುತ್ತಿದೆ. ಮಕ್ಕಳನ್ನು ರೆಡಿ ಮಾಡಿ ಶಾಲೆಗೆ ಕಳುಹಿಸಿ ನಾನು ಕೆಲಸಕ್ಕೆ ಹೋಗುವಾಗ ತುಂಬ ತಡವಾಗಿ ಹೋಗುತ್ತಿದೆ. ಕೆಲಸಕ್ಕೆ ಅಂತ ಒಬ್ಬಳನ್ನು ಕರೆಸಿಕೊಂಡಿದ್ದೆ, ಎಲ್ಲವನ್ನು ಕಳ್ಳತನ ಮಾಡಿ ಹೋದಳು. ಆದ್ದರಿಂದ ಈಗಿನ ಕಾಲದಲ್ಲಿ ಯಾರನ್ನೂ ನಂಬಲು ಸಾಧ್ಯವಾಗುವುದಿಲ್ಲ. ಅಷ್ಟಕ್ಕೂ ನೀನು ನಿನ್ನ ಅತ್ತೆಯನ್ನೇ ಕರೆಸಿಕೋ ಎನ್ನುವಾಗ, ಅತ್ತೆಗೆ ಕಾಲು ನೋವಂತೆ, ಅವಳ ಬಾಣಂತನ ಮುಗಿಸಿದ್ದೇ ತುಂಬ ಕಷ್ಟದಿಂದ, ಆದ್ದರಿಂದ ಅವರಿಗೆ ಬರಲು ಸಾಧ್ಯವಾಗುವುದಿಲ್ಲ. ಅದಕ್ಕೆ ತಾನೇ ಅಪ್ಪ ಅಮ್ಮನನ್ನು ಕರೆಯುತ್ತಿರೋದು ಎನ್ನುವಾಗ, ಹಾಗಿದ್ದರೆ ಒಂದು ಕೆಲಸ ಮಾಡೋಣ. ಹೇಗಿದ್ದರೂ ಇಲ್ಲಿನ ಹೊಲ ಮತ್ತು ತೋಟವನ್ನು ಚಿಕ್ಕಪ್ಪ ನೋಡಿಕೊಳ್ಳುತ್ತಾರೆ. ಅಪ್ಪ ನನ್ನೊಂದಿಗೆ ಬರಲಿ, ಅಮ್ಮನನ್ನು ನೀನು ಕರೆದುಕೋ. ಹಾಗಿದ್ದರೆ ನಮ್ಮಿಬ್ಬರ ತೊಂದರೆಗಳಿಗೂ ಪರಿಹಾರ ದೊರಕುತ್ತದೆ ಎನ್ನುವಾಗ, ಇದು ಒಳ್ಳೆಯ ವಿಚಾರವೇ ಸರಿ ಎನ್ನುತ್ತಾ ಒಪ್ಪಿಕೊಳ್ಳುವನು. ನಂತರ ಮಹೇಶ್ ತಂದೆಯೊಂದಿಗೆ ವಿಷಯ ತಿಳಿಸಿದಾಗ ಜಾನಕಿಯವರಿಗೆ ಮನಸ್ಸಿಗೆ ತುಂಬ ಬೇಸರವಾಗುವುದು. ಅಲ್ಲ ಕಣೋ ಮಹೇಶ್, ತಂದೆಗೆ ಈಗಾಗಲೇ BP sugar ಇದೆ, ಅದಕ್ಕೆ ಅವರು ಮಾತ್ರೆ ತಗೊಳ್ತಿದ್ದಾರಲ್ಲ ಅಮ್ಮ ಎನ್ನುವಾಗ, ಮಾತ್ರೆ ಏನೋ ತೆಗೆದುಕೊಳ್ಳುತ್ತಾರೆ, ಅವರಿಗೆ ಸರಿಯಾದ ಅಡುಗೆ ಮಾಡಿಕೊಡಲು ಕಷ್ಟವಾಗುತ್ತೆ. ಇಲ್ಲಿಯಾದರೆ ನಾನು ಅವರಿಗೆ ಬೇಕಾದ ಅಡುಗೆಗಳನ್ನು ಅವರ ಉಪ್ಪು ಖಾರ ರುಚಿಗೆ ತಕ್ಕವಾಗಿ ಮಾಡಿ ಬಡಿಸುತ್ತೇನೆ. ಅಮ್ಮ, ಇದೆಲ್ಲ ದೊಡ್ಡ ವಿಷಯನಾ? ಅದನ್ನೆಲ್ಲ ನಾನು ಮ್ಯಾನೇಜ್ ಮಾಡಿಕೊಳ್ಳುತ್ತೇನೆ. ಈಗ ನೀವಿಬ್ಬರು ನಾಳೆ ನಮ್ಮ ಜೊತೆ ಬರಲು ಹೊರಡಿ. ನಿಮ್ಮನ್ನು ಧೀರಜ್ ಮನೆಯಲ್ಲಿ ಬಿಟ್ಟು ಅಪ್ಪನನ್ನು ಕರೆದುಕೊಂಡು ಮನೆಗೆ ಹೋಗಬೇಕು ಎನ್ನುವಾಗ ಬೇಸರದಿಂದಲೇ ಇಬ್ಬರು ಸರಿ ಎಂದು ಒಪ್ಪಿಕೊಳ್ಳುವರು. ಅಂದು ರಾತ್ರಿ ಜಾನಕಿಯವರು ಪತಿಯೊಂದಿಗೆ, ನಿಮ್ಮ ಬ್ಯಾಗಿನಲ್ಲಿ ಎಲ್ಲ ವಸ್ತುಗಳನ್ನು ಮತ್ತು ಮಾತ್ರೆಗಳನ್ನು ಇರಿಸಿದ್ದೇನೆ. ಏನೇ ಕೆಲಸ ಇದ್ದರೂ ಮಾತ್ರೆ ತೆಗೆದುಕೊಳ್ಳಲು ಮಾತ್ರ ಮರೆಯಬೇಡಿ. ಇಷ್ಟು ದಿನ ನಾವು ಜೊತೆಗಿದ್ದು ಈಗ ಬೇರೆ ಬೇರೆಯಾಗಿ ವಾಸಿಸಲು ಕಷ್ಟವಾಗುತ್ತೆ ರೀ ಎನ್ನುವಾಗ, ಅದಕ್ಕೆ ಯಾಕೆ ಬೇಸರ ಪಟ್ಟುಕೊಳ್ಳುತ್ತೀಯ ಜಾನಕಿ? ನಾನು ದಿನವೂ ಬಂದು ನಿನ್ನನ್ನು ನೋಡಿಕೊಂಡು ಹೋಗುತ್ತೇನೆ. ಹಗಲು ಸಮಯ ನನಗೆ ಬೇರೇನೂ ಕೆಲಸವಿರೋದಿಲ್ಲ. ನನಗೂ ಸ್ವಲ್ಪ ಹೊರಗೆ ಓಡಾಡಿದರೆ ದೇಹ ಹಗುರವಾಗುತ್ತೆ ಎನ್ನುವಾಗ ಸರಿ ಎಂದು ಜಾನಕಿಯವರು ಒಪ್ಪಿಕೊಳ್ಳುವರು. ಕಣ್ಣಂಚಿನಲ್ಲಿ ಬಂದ ಕಣ್ಣೀರನ್ನು ಒರೆಸಿಕೊಂಡು ನಿದ್ದೆಗೆ ಜಾರುವರು. ಮಾರನೇ ದಿನ ಚಿಕ್ಕಪ್ಪನನ್ನು ಕರೆಸಿ ಎಲ್ಲವನ್ನು ತಿಳಿಸಿ ತಾನು ಮಹೇಶನೊಂದಿಗೆ ಹೋಗುತ್ತಿರುವುದನ್ನು ತಿಳಿಸುವರು.
ಇಲ್ಲಿನ ಎಲ್ಲ ಕಾರ್ಯಗಳನ್ನು ಚೆನ್ನಾಗಿ ನೋಡಿಕೊಳ್ಳುವಂತೆ ತಿಳಿಸಿ ಹೊರಡುವರು. ಜಾನಕಿಯವರು ಬೇಸರದಿಂದಲೇ ಹೊರಡುವರು. ನಂತರ ಮಹೇಶ್ ಅಲ್ಲಿಂದ ಸೀದಾ ಧೀರಜ್ನ ಮನೆಗೆ ಹೋಗಿ ತಾಯಿಯನ್ನು ಅಲ್ಲಿಗೆ ಬಿಟ್ಟು ಮಧ್ಯಾಹ್ನದ ಊಟ ಮುಗಿಸಿ ತಂದೆಯನ್ನು ಕರೆದುಕೊಂಡು ಮನೆಗೆ ತಲುಪುವನು. ಚಿದಾನಂದರವರು ಮಗನ ಮನೆಗೆ ತಲುಪುತ್ತಲೇ ಇಬ್ಬರು ಮೊಮ್ಮಕ್ಕಳು ತಾತ ಬಂದರು ಎಂದು ಸಂತೋಷ ಪಡುವರು. ಸಂಜೆ ರಮ್ಯ ಮನೆಗೆ ಬರುತ್ತಲೇ ಮಾವನನ್ನು ಕಂಡು ಸಂತೋಷ ಪಡುವಳು. ಮನಸ್ಸಿನೊಳಗೆ ಮಾವ ಬಂದಿದ್ದು ಇಷ್ಟವಿಲ್ಲದಿದ್ದರೂ ತೋರ್ಪಡಿಸಿಕೊಳ್ಳದೆ ಮನೆಯಲ್ಲಿ ಎಲ್ಲ ಕೆಲಸ ಮಾಡುತ್ತಿದ್ದರೆ ಸಾಕು, ತನಗೂ ಸ್ವಲ್ಪ ರೆಸ್ಟ್ ಸಿಗುತ್ತೆ ಎಂದು ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಾ ನೆಮ್ಮದಿಯ ನಿಟ್ಟುಸಿರು ಬಿಡುವಳು. ಅಬ್ಬಾ, ಅವರು ಬಂದಿದ್ದರಿಂದ ಈಗಲಾದರೂ ನನಗೆ ಸ್ವಲ್ಪ ಬಿಡುವಾಗಿದೆ ಎಂದುಕೊಳ್ಳುವಳು. ರಾತ್ರಿ ಮಾವನಿಗೆ ಚಪಾತಿ ಮಾಡಿ ಪಲ್ಯ ಮಾಡಿ ತಿನ್ನಿಸಿ ಸಂತೋಷದಿಂದ ನಿದ್ದೆಗೆ ಹೋಗುವರು. ಮಾರನೇ ದಿನ ಎಂದಿನಂತೆ ಬ್ಯುಸಿ ಜೀವನ. ಬೆಳಗ್ಗೆ ಎದ್ದು ರಮ್ಯಾ ಕಿಚನ್ ಕೆಲಸದಲ್ಲಿ ತೊಡಗುವಳು. ಮಹೇಶ್ ಜಾಗಿಂಗ್ ಎಂದು ಹೋದವನು ತಡವಾಗಿತ್ತು. ಮಕ್ಕಳಿಬ್ಬರು ತಾತ ನನ್ನ ಬುಕ್ ಜೋಡಿಸಿ ಕೊಡಿ, ನನ್ನ ಪೆನ್ ತಂದು ಕೊಡಿ ತಾತ ಎನ್ನುತ್ತಾ ಓಡಾಡುತ್ತಿದ್ದರು. ಸದಾನಂದರವರು ಅದನ್ನೆಲ್ಲ ಅವರಿಗೆ ಜೋಡಿಸಿಕೊಟ್ಟು ಅವರ ಡ್ರೆಸ್ ಐರನ್ ಮಾಡಿ ತಿಂಡಿ ತಿನ್ನಿಸಿ ಮಧ್ಯಾಹ್ನದ ಲಂಚ್ ಬ್ಯಾಗ್ ಇಟ್ಟುಕೊಟ್ಟು ಶಾಲೆಗೆ ಕಳುಹಿಸುವರು. ರಮ್ಯಾಳಿಗಂತೂ ತುಂಬ ಸಂತೋಷವೆನ್ನಿಸುತ್ತದೆ. ಅಬ್ಬಾ, ನನ್ನ ಸ್ವಲ್ಪ ಭಾರ ಕಮ್ಮಿಯಾಯಿತು ಎಂದುಕೊಂಡು ಸಂತೋಷ ಪಡುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಪ್ಪದೇ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.